Hello everyone, Namma Aduge Nimma Ruchi ಸ್ವಾಗತ. ಇವತ್ತು ನಾನು ಮನೆಯಲ್ಲಿ ತುಂಬ ಸುಲಭವಾಗಿ ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಇದಕ್ಕೆ ಹಾಲು ಸಕ್ಕರೆ ಏನು ಬೇಡ, ಕೇವಲ ಹತ್ತು ರೂಪಾಯಿಯ ಈ ಒಂದು ಸಣ್ಣ ಪ್ಯಾಕೆಟ್ ಇದ್ದರೆ ಸಾಕು. ತುಂಬ ಸುಲಭವಾಗಿ ಐಸ್ ಕ್ರೀಮ್ ಮಾಡಿ ಮಕ್ಕಳಿಗೂ ಕೊಡಿ, ತುಂಬಾ ಇಷ್ಟಪಡ್ತಾರೆ ನೋಡಿ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಸುಮಾರು ಒಂದು ಹತ್ತು ಹದಿನೆಂಟು ತೊಳೆಯಷ್ಟು ಹಲಸಿನ ಹಣ್ಣು ಇದೆ. ಆದರೆ ನಾನು ಇದರಲ್ಲಿ ಒಂದು ಹತ್ತು ಹನ್ನೆರಡು ತೊಳೆಯಷ್ಟು ಮಾತ್ರ ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಹಣ್ಣಾಗಿರಬೇಕು. ನಂತರ ನೋಡಿ ಇದನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಅದರ ಬೀಜ ಮತ್ತು ಅದರ ಮೇಲ್ಗಡೆ ಇರುವಂಥದ್ದು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ಕೇವಲ ಈ ರೀತಿ ತೊಳೆ ಮಾತ್ರ ನಮಗೆ ಬೇಕು. ಈಗ ಇದರ ಬೀಜ ಎಲ್ಲ ತೆಗೆದು ಸಪ್ರೇಟಾಗಿ ತೊಳೆ ಮಾತ್ರ ಇದರಲ್ಲಿ ಇದೆ. ಈ ಇದನ್ನು ಇವಾಗ ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ಳಿ, ತುಂಬ ದೊಡ್ಡ ತುಂಡುಗಳು ಮಾಡೋದು ಬೇಡ. ಈಗ ಒಂದು ಏರ್ ಟೈಟ್ ಮುಚ್ಚಳ ಇರುವಂತಹ ಡಬ್ಬ ತಗೊಳ್ಳಿ, ಅಥವಾ ಟಿಫಿನ್ ಬಾಕ್ಸ್ ಕೂಡ ಆಗುತ್ತೆ. ಆದರೆ ಮುಚ್ಚಳ ಸ್ವಲ್ಪ ಟೈಟ್ ಆಗಿರಬೇಕು, ಅಂಥದ್ದನ್ನು ತಗೊಳ್ಳಿ. ಅದಕ್ಕೆ ಈ ಹಲಸಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇದಕ್ಕೆ ಹಾಕಿದ ಮೇಲೆ ಮುಚ್ಚಳವನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಮುಚ್ಚಳ ಟೈಟ್ ಆಗಿರಬೇಕು. ಆಮೇಲೆ ಇದನ್ನು ಫ್ರೀಝರ್ನಲ್ಲಿ ಇಡಬೇಕು. ಕಡಿಮೆ ಅಂದರೆ ಹದಿನೈದು ಗಂಟೆ ಅಥವಾ ಒಂದು ದಿನ ಇಡೀ ಫ್ರೀಝರ್ನಲ್ಲಿ ಇಡ್ಬೋದು. ಫ್ರೀಝರ್ನಲ್ಲಿ ಇಟ್ಟು ತೆಗೆದಿದ್ದೀನಿ. ಹಲಸಿನ ಹಣ್ಣು ಇದರಲ್ಲಿ ಗಟ್ಟಿ ಆಗಿರಬೇಕು, ಆಗ ಐಸ್ ಕ್ರೀಮ್ ಕೂಡ ಚೆನ್ನಾಗಿ ಆಗುತ್ತೆ. ನಮಗೆ ಐಸ್ ಕ್ರೀಮ್ ಮಾಡೋದಕ್ಕೆ ಒಂದು ದಿನ ಇಟ್ಟರೆ ಸಾಕಾಗುತ್ತೆ. ಆದರೆ ನಾನು ಇದನ್ನು ಇಟ್ಟು ಎರಡು ದಿನ ಆಗಿದೆ. ಐಸ್ ಕ್ರೀಮ್ ಇದನ್ನು ಇಟ್ಟು ಮಾರನೇ ದಿನ ನನಗೆ ಐಸ್ ಕ್ರೀಮ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಎರಡು ದಿನದ ನಂತರ ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿರುತ್ತೆ. ಅದನ್ನು ಚಾಕು ಅಥವಾ ಸ್ಪೂನ್ ಸಹಾಯದಿಂದ ತೆಗಿಬೇಕು. ನಿಮಗೆ ಐಸ್ ಕ್ರೀಮ್ ಯಾವಾಗ ನೀವು ತಿಂತೀರ ನೋಡಿ, ಆವಾಗಲೇ ಇದನ್ನು ತೆಗಿಬೇಕು. ತೆಗೆದು ಹೊರಗಡೆ ಇಟ್ಟು ನಂತರ ಅದನ್ನು ಮಾಡೋದಲ್ಲ, ತಕ್ಷಣ ತಕ್ಷಣವೇ ಮಾಡ್ಕೊಳ್ಬೇಕು. ಇವಾಗ ಈ ಗಟ್ಟಿಯಾಗಿರುವಂಥ ಹಲಸಿನ ಹಣ್ಣನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಹೊತ್ತಾದರೆ ಅದು ವಾಪಸ್ ಮೆಲ್ಟ್ ಆಗುತ್ತೆ, ಹಾಗಾಗಿ ತಕ್ಷಣ ತಕ್ಷಣವೇ ಮಾಡ್ಕೊಳ್ಬೇಕು, ತಕ್ಷಣವೇ ತಿನ್ನಬೇಕು ಆ ರೀತಿ.
ಈಗ ಎಲ್ಲ ಹಾಕ್ತಾ ಇಲ್ಲ ನಾನು, ಸ್ವಲ್ಪ ಅದರಲ್ಲಿ ಹಾಗೆ ಬಿಡ್ತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾ ಇದ್ದೀನಿ. ಒಂದು ಎರಡು ಕಪ್ನಷ್ಟು ಐಸ್ ಕ್ರೀಮ್ ಆಗುತ್ತೆ ಇದರಲ್ಲಿ. ಇವಾಗ ಇದಕ್ಕೆ ಹಾಲು ಸಕ್ಕರೆ ಅಂಥದ್ದೆಲ್ಲ ಏನೂ ಬೇಡ. ನಾನಿಲ್ಲಿ ಹಾಲಿನ ಪ್ಯಾಕೆಟ್ ಹತ್ತು ರೂಪಾಯಿಯ ಪ್ಯಾಕೆಟ್ ತಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಕೇವಲ ಒಂದು ಎರಡು ಟೀ ಸ್ಪೂನ್ನಷ್ಟು ಇರುತ್ತೆ. ಇಷ್ಟು ಸಾಕಾಗುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಇದನ್ನು ಹಾಕಿದ ಮೇಲೆ ಮುಚ್ಚಳ ಇಟ್ಟು ಇದಕ್ಕೆ ಬೇರೆ ಏನು ಹಾಕೋದು ಬೇಡ. ಇದನ್ನು ಮುಚ್ಚಳ ಇಟ್ಟು ಮಿಕ್ಸಿಯಲ್ಲಿ ಪಲ್ಸ್ ಮೋಡಲ್ಲಿ ಒಂದು ಎರಡು ಸುತ್ತು ಅಥವಾ ಹಾಗೇನೆ ಒಂದು ಎರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಮಿಕ್ಸಿಯನ್ನು ತಿರುಗಿಸಬಾರ್ದು, ಒಂದು ಎರಡು ಮೂರು ಸುತ್ತು ಗ್ರೈಂಡ್ ಮಾಡ್ಕೊಳ್ಳಿ. ಆವಾಗ ಈ ರೀತಿ ನೋಡಿ ತರಿ ತರಿ ಆಗುತ್ತಲ್ವ, ವಾಪಸ್ ಸ್ಪೂನಲ್ಲಿ ಈ ಥರ ಮಾಡ್ಕೊಳ್ಳಿ. ಎಲ್ಲ ಒಂದೇ ಕಡೆಗೆ ಮಾಡಿಕೊಂಡು ವಾಪಸ್ ಇನ್ನೊಂದು ಎರಡು ಸುತ್ತು ರನ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಅದೊಂದು ಎರಡು ಸುತ್ತು ರನ್ ಮಾಡಿದ್ರೇ ಸಾಕಾಗುತ್ತೆ. ಇದು ತುಂಬ ಗಟ್ಟಿಯಾಗಿದೆ, ನಾನು ಎರಡು ದಿನ ಇಟ್ಟಿದ್ನಲ್ವ, ಹಾಗಾಗಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೂಪರ್ ಆಗಿರುವಂತಹ ಆರೋಗ್ಯಕರವಾದ ಐಸ್ ಕ್ರೀಮ್ ರೆಡಿಯಾಗಿದೆ. ಇದು ನಾವು ಮಾಮೂಲು ಐಸ್ ಕ್ರೀಮ್ ಹೊರಗಡೆ ಎಲ್ಲ ತಿಂತೀವಲ್ವ, ಅದಕ್ಕಿಂತಲೂ ರುಚಿಯಾಗಿದೆ ಅಂತ ಹೇಳ್ಬೋದು. ಐಸ್ ಕ್ರೀಮ್ ಥರನೇ ಇದೆ, ಏನು ಡಿಫ್ರೆನ್ಸ್ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆಯೇ ಹಲಸಿನ ಹಣ್ಣಿನ ಸಣ್ಣ ಸಣ್ಣ ತುಂಡುಗಳ ಹಾಗೇನೆ ಬಿಟ್ಟಿದ್ದೀನಿ ನಾನು ಕೆಲವು ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದು ಮಧ್ಯೆ ಮಧ್ಯೆ ನಮಗೆ ತಿನ್ನಲಿಕ್ಕೆ ಕೂಡ ಸಿಗುತ್ತೆ ಅಲ್ವಾ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಕೂಡ ಸರಿಯಾಗಿದೆ. ಇದಕ್ಕಿಂತ ಕಮ್ಮಿ ಸಿಹಿ ತಿನ್ನದೇ ಇರುವವರಿಗೆ ಬೇಕಾದರೆ ಒಂದೆರಡು ಸ್ಪೂನ್ ಹಾಲು ಹಾಕಿ ಸಕ್ಕರೆ ಹಾಕದೇನೆ ಹಾಗೇನೆ ಮಾಡಿಕೊಂಡು ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆ ರೀತಿ ಕೂಡ ನಾನು ಮಾಡಿದ್ದೀನಿ. ಆದರೆ ಹಾಲಿನ ಪುಡಿ ಹಾಕಿದಾಗ ಆ ಒಂದು ಐಸ್ ಕ್ರೀಮ್ ಟೆಕ್ಸ್ಚರ್ ಎಲ್ಲ ಐಸ್ ಕ್ರೀಮ್ ಥರನೇ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಯಾರು ಬೇಕಾದರೂ ಇದನ್ನು ತಿನ್ಬೋದು, ನ್ಯಾಚುರಲ್ ಐಸ್ ಕ್ರೀಮ್ ಅಲ್ವಾ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.